ವೀಕ್ಷಕರೇ ನಮಸ್ಕಾರಗಳು. ನಿನ್ನೆಯ ಪಂದ್ಯದಲ್ಲಿ ಮೈದಾನದಲ್ಲೇ ಸಿರಾಜ್ ಮೇಲೆ ಕೋಪಗೊಂಡರು ಶುಭ್ಮನ್ ಗಿಲ್. ಇನ್ನು ಬಳಿಕ ಅಳುತ್ತಾ ಮಾತನಾಡಿದ ಸಿರಾಜ್ ಅವರು ಸ್ವತಃ ಬಯಲು ಮಾಡಿದರು ದೊಡ್ಡ ರಹಸ್ಯವನ್ನು. ವೀಕ್ಷಕರೇ, ನಿನ್ನೆಯ ಪಂದ್ಯದಲ್ಲಿ ಪಂಜಾಬ್ ಹಾಗೂ ಗುಜರಾತ್ ತಂಡವು ನರೇಂದ್ರ ಮೋದಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಪಂಜಾಬ್ ತಂಡವು ರೋಚಕವಾಗಿ 11 ರನ್ಸ್ಗಳ ಗೆಲುವು ದಾಖಲಿಸಿತು. ವೀಕ್ಷಕರೇ, ಇದೇ ಒಂದು ಪಂದ್ಯದಲ್ಲಿ ಮೊಹಮ್ಮದ್ ಸಿರಾಜ್ ಅವರ ಕಳಪೆ ಬೌಲಿಂಗ್ ಪ್ರದರ್ಶನದಿಂದ ಸಿಟ್ಟಿಗೆದ್ದ ಶುಭ್ಮನ್ ಗಿಲ್ ಅವರು ಅವರನ್ನು ಮೈದಾನದಲ್ಲೇ ಬೈದರು. ಇನ್ನು ಬಳಿಕ ಸ್ವತಃ ಸಿರಾಜ್ ಅವರು ಬಯಲು ಮಾಡಿದರು ದೊಡ್ಡ ರಹಸ್ಯವನ್ನು. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ RCB ತಂಡದ ಫ್ಯಾನ್ಸ್ ಆಗಿ ಕಂಡುಬಂದಲ್ಲಿ ನಮ್ಮ ಮೊಹಮ್ಮದ್ ಸಿರಾಜ್ ಅವರು RCB ತಂಡದಲ್ಲೇ ಇರಬೇಕಿತ್ತೆಂದರೆ ದಯವಿಟ್ಟು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ವಿಡಿಯೋಗೆ 100 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಮೊಹಮ್ಮದ್ ಸಿರಾಜ್ ಅವರ ಬಗ್ಗೆ ಇರುವಂಥ ಅನಿಸಿಕೆಗಳನ್ನು ಹಂಚಿಕೊಳ್ಳಿ ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿನ್ನೆ ನರೇಂದ್ರ ಮೋದಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಪಂಜಾಬ್ ಹಾಗೂ ಗುಜರಾತ್ ತಂಡವು ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ ಪಂಜಾಬ್ ತಂಡವು 20 ಓವರ್ಸ್ಗಳಿಗೆ 243 ರನ್ಸ್ ಕಲೆ ಹಾಕಿ 5 ವಿಕೆಟ್ ಕಳೆದುಕೊಂಡು GT ತಂಡಕ್ಕೆ ಬೃಹತ್ ಮೊತ್ತದ ಗುರಿ ಕೊಟ್ಟಿತು. ಬಳಿಕ ವೀಕ್ಷಕರೇ, ಈ ಗುರಿ ಬೆನ್ನಟ್ಟಿದ್ದ ಗುಜರಾತ್ ತಂಡವು 20 ಓವರ್ಸ್ಗಳಿಗೆ 232 ರನ್ಸ್ ಕಲೆ ಹಾಕಿ 5 ವಿಕೆಟ್ ಕಳೆದುಕೊಂಡು 11 ರನ್ಸ್ಗಳ ಹೀನಾಯ ಸೋಲು ಕಂಡಿದೆ. ವೀಕ್ಷಕರೇ, ಗುಜರಾತ್ ತಂಡದ ಕಳಪೆ ಬೌಲಿಂಗ್ ಪ್ರದರ್ಶನದಿಂದ GT ತಂಡವು ಹೀನಾಯ ಸೋಲು ಕಾಣಬೇಕಾಯಿತು. ವೀಕ್ಷಕರೇ, ಇದೇ ಒಂದು ಪಂದ್ಯದಲ್ಲಿ ನಮ್ಮ RCB ತಂಡದ ಮಾಜಿ ಬೌಲರ್ ಆಗಿದ್ದ ಮೊಹಮ್ಮದ್ ಸಿರಾಜ್ ಅವರು ಹಾಕಿದ 4 ಓವರ್ಸ್ಗಳಿಗೆ 54 ರನ್ಸ್ ಬಿಟ್ಟುಕೊಟ್ಟರು. ಬಳಿಕ ವೀಕ್ಷಕರೇ, ಮೈದಾನದಲ್ಲಿ ಸಿಟ್ಟಿಗೆದ್ದ ಶುಭ್ಮನ್ ಗಿಲ್ ಅವರು ಸಿರಾಜ್ ಅವರನ್ನು ಬೈದರು. ಬಳಿಕ ಅಳುತ್ತಾ ಮಾತನಾಡಿದ ಸಿರಾಜ್ ಅವರು ಹೇಳಿದ್ದು, ಸರ್, ನಾನು RCB ತಂಡದಲ್ಲಿ ಸತತವಾಗಿ 7 ವರ್ಷಗಳ ಕಾಲ ಆಡುತ್ತಾ ಬಂದಿದ್ದೇನೆ ಮತ್ತು ಇದೇ ವರ್ಷ ಈ GT ತಂಡದ ಡ್ರೆಸ್ ತೊಟ್ಟು ಈ ತಂಡದಲ್ಲಿ ಆಡುತ್ತಿದ್ದೇನೆ. ಆದರೆ ಈ ತಂಡದಲ್ಲಿ ನನಗೆ ಅಷ್ಟು ಕಂಫರ್ಟ್ ಇಲ್ಲ ಮತ್ತು ಅಷ್ಟು ಫ್ರೀಡಮ್ ಕೂಡ ನನಗೆ ಸಿಗುತ್ತಿಲ್ಲ. ಹೌದು, ನನ್ನ ಬೌಲಿಂಗ್ ಮೇಲೆ ಎಷ್ಟೇ ಎಫರ್ಟ್ ಹಾಕಿದರೂ ಕೂಡ ಅದು ಹಿಡಿತಕ್ಕೆ ಸಿಗುತ್ತಿಲ್ಲ. ಆದರೆ ನಾನು RCB ತಂಡದಲ್ಲಿ ಆಡಿದಾಗ ಉತ್ತಮವಾಗಿ ಪ್ರದರ್ಶನ ಕೊಟ್ಟಿದ್ದೇನೆ ಮತ್ತು ಆ ಒಂದು ತಂಡದಲ್ಲಿ ನನಗೆ ಸುಲಭವಾಗಿ ಫ್ರೀಡಮ್ ಸಿಗುತ್ತಿತ್ತು. ಆದರೆ ಈ ಒಂದು ತಂಡದಲ್ಲಿ ನನಗೆ ಅಷ್ಟು ಫ್ರೀಡಮ್ ಸಿಗುತ್ತಿಲ್ಲ ಮತ್ತು ಎಲ್ಲರೂ ಕೂಡ ನನ್ನ ಮೇಲೆ ಕೋಪಗೊಳ್ಳುತ್ತಿದ್ದಾರೆ. ಪ್ರಮುಖವಾಗಿ ನಮ್ಮ ನಾಯಕರಾಗಿರುವ ಶುಭ್ಮನ್ ಗಿಲ್ ಅವರು ನಿನ್ನೆಯ ಪಂದ್ಯದಲ್ಲಿ ಒತ್ತಡವನ್ನು ಹೇರಿದರು ಮತ್ತು ಇದರಿಂದ ರನ್ಸ್ಗಳು ಲೀಕ್ ಆದವು ಎಂದು ಮೊಹಮ್ಮದ್ ಸಿರಾಜ್ ಅವರು ಹೇಳಿಕೊಂಡರು. ವೀಕ್ಷಕರೇ, ನೋಡಿದಿರಲ್ಲ, ನಮ್ಮ RCB ತಂಡದ ಪ್ರಮುಖ ಬೌಲರ್ ಆಗಿದ್ದ ಮೊಹಮ್ಮದ್ ಸಿರಾಜ್ ಅವರು ಅವರ ಬಗ್ಗೆ ಹೇಳಿರುವಂತಹ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.